ಮಾಡಿದ್ರೆ ಆಯಿತು.
1 2 3 ಇದೊಂದು 4.
ಈ ಮೂರೇ ಮೂರೇ ಮೇನ್ ಬೇಕಾಗಿರೋದು, ಮೂರು ಚೇಂಜ್ ಮಾಡ್ಬೇಕಷ್ಟೇ.
ಇದೊಂದಕ್ಕೆ ಜಾಸ್ತಿ ರೇಟು.
ಓಕೆ, ಇದು ಹಾಂ
ಇದಕ್ಕೆ ಇದರಲ್ಲಿ ನೋಡಿ, ಇದು ಪ್ಯೂರ್ ವಾಟ್ರು, ಇದು ವೇಸ್ಟ್ ವಾಟ್ರು.
ಹಾಂ Waste water.
ಇದಕ್ಕೆ FR ಕೊಡ್ತಾರೆ ಇಲ್ಲಿ, FR.
Okay okay okay. ಇದು ಇಲ್ಲೋಗಿದೆ, ಇದು ವೇಸ್ಟ್ ವಾಟ್ರ್ ಇದು.
ಇದು ವೇಸ್ಟ್ ವಾಟ್ರು, ಇದು ಪ್ಯೂರ್ ವಾಟ್ರು.
ಓಕೆ ಓಕೆ ಓಕೆ.
ಇದು SV ಏನು ಕೆಲಸ ಮಾಡ್ತದೆ ಅಂತಂದರೆ, ನೀರು ಡೈರೆಕ್ಟ್ ಆನ್ ಆಗಿರ್ತದೆ, ಎನಿ ಟೈಮ್ ಆನ್ ಆಗಿರ್ತದೆ.
ಹಾಂ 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 ಹಾಂ
ಸಿಸ್ಟಮ್ ತುಂಬ ಆಯಿತು, ಇದು ಆಫ್ ಆಯಿತು, ಕಟ್ ಆಫ್ ಆಯಿತು.
ಹಾಂ
ನೀರು ಕಟ್ ಆಫ್ ಆದ ತಕ್ಷಣ ಇಲ್ಲ ಆಫ್ ಆಗಬೇಕು, ಇಲ್ಲ ಅಂದರೆ ವೇಸ್ಟ್ ವಾಟ್ರ್ ಹೋಯ್ತಾ ಇರ್ತದೆ ಎನಿ ಟೈಮ್.
ಆಫ್ ಆಗಬೇಕು. ಓಕೆ ಓಕೆ. ಅದು ಪ್ರಾಬ್ಲಮ್, ಅದು ಬಂದರೂ ಸರ್ವಿಸ್ ಮಾಡಲೇಬೇಕು.
ಅದು ಬಂದರೂ ಇದನ್ನೊಂದು ತೆಗ್ದಾಕ್ಬಿಟ್ಟು ಹಾಕಿದ್ರೆ ಆಯಿತು. ಇದನ್ನೇನು ಮಾಡೋದು ಅಷ್ಟೇ ಗೊತ್ತಾ, ಇದೇನಾದ್ರು SV ನಿಮಗೆ ಹೋಗೈತೆ ಅಂತಂತ ಹೇಳಿದ್ರೆ, ಯಾವುದೋ ಯಾರು ಬಂದು ವೇಸ್ಟ್ ವಾಟ್ರ್ ಹಂಗೆ ಹೋಯ್ತೈತೆ, ಅದಕ್ಕೆ ಒಂದು ಸರ್ವಿಸ್ ಮಾಡಿಕೊಡಿ ಅಂತ ಹೇಳ್ತಾರೆ.
ಇದೇನು ಸರ್ವಿಸ್ ಹಾಂ
ಹಾಗೆ ಏನು ಮಾಡ್ತೀರಿ, ಈ ಕಾಯಲ್ಲಿ ಬಿಚ್ಕೊತೀರಿ, ಬಿಚ್ಕೊಂಡು ಇಲ್ಲಿಗೆ ಎಲ್ಲಾರು ವೈರ್ ಕಟ್ ಮಾಡಿ ಜಾಯಿಂಟ್ ಮಾಡಿಬಿಡಿ ಅಷ್ಟೇ, ಮುಗೀತು ಇದು SV ಕೆಲಸ.
ಹಾಂ ಅದು ಜಾಯಿಂಟ್ ಮಾಡ್ಬೇಕಷ್ಟೇ, ಅಷ್ಟೇ. ಅದೊಂದು ಪ್ರಾಬ್ಲಮ್ಮು. ಇನ್ನು
ಇದು ಯಾವ ಥರ ಅಂದರೆ ಡೈರೆಕ್ಷನ್ ಇರ್ತದೆ ಇಲ್ಲಿ.
ಓಕೆ ಓಕೆ ಓಕೆ.
ಆರೋ ಮಾರ್ಕು, ಆರೋ ಮಾರ್ಕು ಈ ಕಡೆಗೆ ಇರ್ಬೇಕು, ಪಂಪ್ ಕಡೆಗೆ.
ಹಾಂ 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 ಹಾಂ
ಇದೇನು ಪಂಪಿಂದ ತೆಗ್ದು ನಾವು ಮೆಂಬ್ರೇನ್ ಹೌಸಿಂಗ್ ಕೊಡಬೇಕು.
ಹಾಂ ಹ್ಞೂ. ಈ ಪಂಪ್ದು ಫಸ್ಟ್ ಒನ್ ಕೊಡ್ತೀವಿ, ಇದೇ ಕಾಸ್ಟ್ಲಿ.
ಇದನ್ನೇ ಕೊಡಬೇಕು.
ಹ್ಞೂ
ಇವೆಲ್ಲ ಈಗ ಇಲ್ಲಿಂದ ಫಸ್ಟು ಬಂದು ಪ್ರೀ ಕಾರ್ಬನ್ ಬರುತ್ತೆ ಇದಕ್ಕೆ.
ಹ್ಞೂ. ಓ, ಇದಕ್ಕೆ ಹಾಂ ಗೋಲ್ಡು.
ಇವನು ಯಾವ್ದು ಕೊಟ್ಟವನೆ? ಹಾಂ, ಇವನು ಸೆಡಿಮೆಂಟ್ ಕೊಟ್ಟವನೆ, ಓಕೆನಾ?
ಹಾಂ
ಇದಕ್ಕೆ ಬರುತ್ತೆ ಸೆಡಿಮೆಂಟು. ಇದಾದಮೇಲೆ ಇದು ಕೊಡ್ತಾನೆ, ಇದಾದಮೇಲೆ ಇಲ್ಲಿ ಬಂದು SV Cut off ಆಗಿರುತ್ತೆ.
ಹಾಂ okay okay. ಇದರಲ್ಲಿ ಎರಡಕ್ಕೆ ಯಾವ್ದಕ್ಕಾದ್ರು ಒಂದು ಕೊಡ್ಬೋದು.
ಯಾವ್ದು ಕಾರ್ ಕೊಡ್ಬೋದು, ಫಸ್ಟ್ ಯಾವ್ದು ಕಾರ್ ಕೊಡ್ಬೋದು ಇವು ಏನು ತೊಂದರೆ.
ಓಕೆ ಓಕೆ. ಹಾಂ ಹಾಂ
ನಾವು ಯಾಕೆ ಇದನ್ನ, ನಾವು ಇದನ್ನು ಇಲ್ಲಿ ಬಳಸ್ತೀವಿ ಯಾಕೆ ಅಂತಂದರೆ, ಇದರಲ್ಲಿ ಸ್ಟಾರ್ಟಿಂಗ್ ಇದು ಮಾಡಿದಾಗ ಬ್ಲ್ಯಾಕ್ ಕಲರ್ದು ಮೀಡಿಯಾ ತುಂಬಿರ್ತಾರೆ ಇದರೊಳಗಡೆ, ಕಾರ್ಬನ್ ಅಂತ.
ಹ್ಞೂ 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 ಹ್ಞೂ.
ಅದು ಹೋಗಿ ಇದು ಕೂತ್ಕೊಂಡ್ಬಿಡುತ್ತೆ. ಇದು ಕೂತ್ಕೊಂಡಾಗ ಏನಾಗುತ್ತೆ, ಇದು ಬ್ಲ್ಯಾಕ್ ಆಗಿಬಿಡುತ್ತೆ.
ಅದಕ್ಕೋಸ್ಕರ ಫಸ್ಟ್ ಇದು ಕೊಟ್ಟೆ, ಆಮೇಲೆ ಇದು ಕೊಡ್ತೀರಿ.
ಹಾಂ, ನಾವು ಮೊದಲು ಇದು ಕೊಟ್ಟು ಇವಾಗ ಕೊಡ್ತೀನಿ ನೋಡ್ಕೊಳ್ಳಿ.
ಹಾಂ ಹಾಂ
ಇವನು ಪೋಸ್ಟ್ ಹಾಕೋನೆ, ಪ್ರೀ ಹಾಕ್ಬೇಕು, ಪ್ರೀ ಹಾಕ್ಬೇಕು.
ಹಾಂ ಹಾಂ ಹಾಂ
ಪ್ರೀ ಕಾರ್ಬನು ಪೋಸ್ಟ್ ಕಾರ್ಬನ್ ಅಂತ ಎರಡು ಬರುತ್ತೆ.
ಹ್ಞೂ.
ಇದನ್ನ ಹಾಕೋದು ಏನಕ್ಕೆ? ಇದನ್ನ ಹಾಕೋದು ಪ್ಯೂರ್ ವಾಟ್ರಿಗೆ.
ಫೇರ್ ವಾಟ್ರಿಗೆ.
UV ಇಲ್ಲ ಅಂತ ಅಂದರೆ ಮಾತ್ರ ಪೋಸ್ಟ್ ಕಾರ್ಬನ್ ಬಳಸ್ಬೇಕು.
ಹ್ಞೂ ಹ್ಞೂ.
ಪ್ರೀ ಕಾರ್ಬನ್ನ ಇದಕ್ಕೆ ಹಾಕ್ಬೇಕು. ಪ್ರೀ ಕಾರ್ಬನ್ ಏನು ಕೆಲಸ ಮಾಡುತ್ತೆ ಅಂತಂದರೆ, ನೀರಲ್ಲಿ ಕೆಟ್ಟ ಸ್ಮೆಲ್ಗಳು ಇದು ಇರುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡುತ್ತೆ.
ಓಕೆ ಓಕೆ ಓಕೆ.
ಟೇಸ್ಟ್ ಬಿಡುತ್ತೆ ಪ್ರೀ ಕಾರ್ಬನ್ನು. ಇದೇನು ಕೆಲಸ ಮಾಡುತ್ತೆ ಅಂದರೆ, ಇದು ಸೆಡಿಮೆಂಟು, ಇದರಿಂದ ಮೀರಿ ಅತಿ ಮೀರಿ ಡಸ್ಟ್ ಬರುತ್ತಲ್ಲ, ಅದೆಲ್ಲ ಇದು ಬ್ಲಾಕ್ ಮಾಡುತ್ತೆ. ಇದು ಇದ್ರಲ್ಲಿ ಕಟ್ಕೊಳ್ಳುತ್ತೆ. ಇದೇನು ಮಾಡುತ್ತೆ ಅಂದರೆ, ಇದರಲ್ಲಿ ಸಾಲ್ಟ್ ವಾಟ್ರು.
ಓ, ಅದಕ್ಕೋಸ್ಕರ ಇದಕ್ಕೆ ಫಸ್ಟ್ ಕೊಟ್ಬಿಟ್ಟೆ, ಸೆಕೆಂಡ್ ಇದಕ್ಕೆ ಕೊಟ್ಟೆ, ಆಮೇಲೆ ಇದಕ್ಕೆ ಹೋಗ್ಬೇಕು.
ಹಾಂ, ನಾವೇನು ಮಾಡ್ತೀವಿ ಅಂದರೆ ಫಸ್ಟೇ ಇದಕ್ಕೆ ಕೊಡ್ತೀವಿ.
ಹಾಂ ಹಾಂ, ಸರಿ ಸರಿ. ಹಾಂ.
ಆಮೇಲೆ ಇದರಿಂದ ಯಾವ್ದಾದ್ರು ಡಸ್ಟ್ ಬಂದರೆ ಇದು ಕಟ್ಕೊಳ್ಳುತ್ತೆ.
ಓ, ಆಮೇಲೆ ಕೊಡಬೇಕು.
ಇದಕ್ಕೆ ಪ್ಯೂರ್ ವಾಟ್ರ್ ಹೋಗುತ್ತೆ, ಕ್ಲೀನಾಗಿರೋ ವಾಟ್ರ್ ಹೋಗುತ್ತೆ.
ಹ್ಞೂ ಹ್ಞೂ.
ಕ್ಲೀನಾಗಿರೋ ವಾಟ್ರಲ್ಲಿ ಏನು ಮಾಡುತ್ತೆ, ಇದರಲ್ಲಿ ಸಾಲ್ಟ್ ವಾಟ್ರು, ಹಾರ್ಡ್ ವಾಟ್ರು ಎಲ್ಲನೂ ಬೇರ್ಪಡಿಸುತ್ತೆ. ಕುಡಿಯೋಕ್ಕೆ ಎಷ್ಟು ನಮಗೆ ಯೋಗ್ಯವಾದ ನೀರು ಅಷ್ಟು ಮಾತ್ರ ಬಿಡುತ್ತೆ. ನಿಮ್ಗೆ 600 TDS ಅಂದರೆ 560 TDS ವಾಟ್ರನ್ನೆಲ್ಲನೂ ರಿಜೆಕ್ಟ್ ಮಾಡುತ್ತೆ.
ಮೈನಸ್ ಮಾಡತ್ತೆ, ರಿಜೆಕ್ಟ್ ಮಾಡತ್ತೆ.
ನಿಮಗೆ ಒಂದು 40 ಬರುತ್ತೆ. ಆ ಥರ ಇದು ಮಾಡಿ ಇದು ಅಲ್ಟ್ರಾ ವೈಲೆಟು. ಆ ಪ್ಯೂರ್ ವಾಟ್ರಲ್ಲಿ ಯಾವ್ದಾದ್ರು ವೈರಸ್ಗಳು ಏನು ಇದೇನು ಆಗಲ್ಲ ಇದು.
ಇದೇನು ಪ್ರಾಬ್ಲಮ್ ಹೋಗಲ್ಲಲ್ವ ಇದು? ಹೋಗಲ್ಲ.
ಪ್ಯೂರ್ ವಾಟ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಅಂತಂತಂದರೆ ಯಾವ್ದಾದ್ರು ವೈರಸ್ಸು ಗೀರಸ್ ಇರುತ್ತಲ್ಲ, ಅದನ್ನೆಲ್ಲ ಇದ್ಕೊಂಡು ಲ್ಯಾಂಪ್ ಇರುತ್ತೆ, ಲ್ಯಾಂಪಲ್ಲಿ ಕೊಂದಾಕುತ್ತೆ. ಆಗ ನೀವು ಕುಡಿಯೋಕ್ಕೆ ನೀರು ಯೋಗ್ಯವಾಗುತ್ತೆ. ಇಲ್ಲಿ ವೈರಿಂಗ್ ಹೆಂಗೆ ಬರುತ್ತೆ ನೋಡಿ, ಇದನ್ನು ತಗೋತೀವಿ ನಾವು. SMPS red black, ಇದು SMPS red, ಇದು ಬ್ಲ್ಯಾಕು.
ಹಾಂ ಹಾಂ ಹಾಂ
SMPS ರೆಡ್ಗೆ ಏನು ಮಾಡ್ಕೋತೀವಿ ಅಂತಂದರೆ SMPS red, ಈ ಲೈಟ್ ರೆಡ್ಡು ಮತ್ತು ಫ್ಲೋಟ್ ರೆಡ್ಡು ಮೂರನ್ನು ಒಂದಕ್ಕೆ ಮಾಡ್ಕೋತೀವಿ.
ಹಾಂ ಓಕೆ. ಹ್ಞೂ
SMPS red red ಇರುತ್ತಲ್ಲ ಅದನ್ನು. ಬ್ಲ್ಯಾಕ್ ಏನು ಮಾಡ್ತೀವಿ, ಮಿಕ್ಕಿರೋ ಬ್ಲ್ಯಾಕು, ಕಂಪು black, SV black, UV black, UV black. ಇದು UVನ, ಇದು ಚೌಕ್ ಇರುತ್ತಲ್ಲ, ಇದನ್ನು ಅದೇ ಥರ ಕೊಟ್ಕೋಬೇಕು.
ಹಾಂ ಹಾಂ
ಹಾಂ, UV black
ಈಗ ನಾವು ಫಿಟ್ ಮಾಡಬೇಕಾದ್ರೆ ಅಸೆಂಬಲ್ ಬೇಕಾದ್ರೆ ಈ ಸರ್ವಿಸ್ಗೇನು ಪ್ರಾಬ್ಲಮ್ ಇರೋಲ್ಲ ತಾನೆ?
ಅಸೆಂಬಲ್ ಮಾಡ್ಬೇಕಾದ್ರೆ ನೀವು ಏನಾದ್ರು ವೈರಿಂಗ್ ಪ್ರಾಬ್ಲಮ್ ಇದ್ದರೆ ಸರ್ವಿಸ್ಗೆ ನೀವು ಅಲ್ಲೆಲ್ಲ ಕಟ್ ಮಾಡಿಬಿಟ್ಟು ಹಾಕ್ತಿರಲ್ಲ, ಇದನ್ನೇನು ಬಿಚ್ಚಕ್ಕೆ ಹೋಗ್ಬೇಡಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ
ಹಾಂ, ಈ ಸರ್ವಿಸ್ಗೇನು ಪ್ರಾಬ್ಲಮ್ ಇಲ್ಲ, ಇದು ಅಸೆಂಬಲ್ ಮಾಡ್ಬೇಕಷ್ಟೇ.
ಅಲ್ಲೇ ಕಟ್ ಮಾಡ್ಬಿಟ್ಟು ಹಾಕಿ. ಅಸೆಂಬಲ್ ಮಾಡ್ಬೇಕಾದ್ರೆ ಹೇಳ್ತಿರೋದು, ಎಲ್ಲರೂ ವೈರಿಂಗ್ ಏನಾದ್ರು ಆಟೋಮೆಟಿಕ್ಕಾಗಿ ಸುಟ್ಟೋಗಿದ್ರೆ ಬೇಕಾಗುತ್ತೆ ಅಂತ ಅಷ್ಟೇ.
ಹ್ಞೂ ಇವೆಲ್ಲ ಸಪ್ರೇಟು ತೆಗ್ದು ಅಸೆಂಬಲ್ ಮಾಡ್ಬೇಕಾದ್ರೆ ಇವೆಲ್ಲ ಬೇರೆನೇ ಹಾಕ್ಬೇಕು ಇದು.
ಇವೆಲ್ಲ ಏನು ಇರೋದಿಲ್ಲ ಇದ್ರೊಳಗಡೆ, ಇವೆರಡು ಕೊಟ್ಟಿರ್ತಾನೆ ಅಷ್ಟೇ, ಅದನ್ನು ನಾವು ಹಾಕ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ
ಇದೇನು ಇರೋದಿಲ್ಲ, ಇವೇನು ಇರೋದಿಲ್ಲ. ಈಗ ಅಲ್ಲ ಐತೆ ಕ್ಯಾಬಿನೆಟ್, ತೋರಿಸ್ತೀನಿ ನಿಮಗೆ.
ಹ್ಞೂ
ಇದೇನು ಇರೋದಿಲ್ಲ,
ಹ್ಞೂ ನೋಡಿ ಚೇಂಜ್ ಮಾಡಿ ಈಗ ಅದು
ಪೂರ್ತಿ ಚೇಂಜ್ ಮಾಡ್ತೀನಿ.
ಸ್ಕ್ರೂ ಇದೆಯಾ?
ಇದು ಎಲ್ಬುಗಳು ಬರುತ್ತೆ.
ಹಾಂ ಹಾಂ
ಚೈತ್ರ, ಈ ಲೋಟ ತಟ್ಟೆ ಎತ್ಕೊ.
ಈಗ ಹಿಂಗೆ ಮಾಡ್ತೀವಿ ಅಂದರೆ ನಿಮಗೆ ಅಷ್ಟು ಇದಾಗಲ್ಲ ಅಂದ್ಕೊಳ್ಳಿ. ಈಗ ಒಂದು ಬಿಚ್ಚಿದೆ, ಬಿಚ್ಚಿದ ತಕ್ಷಣ ಏನು ಮಾಡ್ತೀರಿ, ಅದೇ ಥರ ತಗೊಳ್ಳಿ. ಇದು ಸೆಡಿಮೆಂಟು ನಾನು ಬಿಚ್ಚಿದ್ದು.
ಓಕೆ ಓಕೆ.
ನೀವು ಸೆಡಿಮೆಂಟ್ನಾರು ಹಾಕಿ ಎಲ್ಲ ಪ್ರೀ ಕಾರ್ಬನ್ ಹಾಕಿ. ನಾನು ಹಾಕಿದ್ರೆ ಮೊದಲು ಪ್ರೀ ಕಾರ್ಬನ್ ಹಾಕಿ, ಅಂದರೆ ಇದರಲ್ಲಿ ಡಸ್ಟ್ ಬರುತ್ತೆ ಅಂತ ಹೇಳ್ತಲ್ಲ, ಡಸ್ಟ್ ಬಂದಾಗ ಇದು ಕುಂತ್ಕೊಂಡ್ರೆ ಇದು ಬ್ಲ್ಯಾಕ್ ಆಗ್ಬಿಡುತ್ತೆ, ಚೌಕ್ ಆಗ್ಬಿಡುತ್ತೆ 4 ಟೈಮಲ್ಲಿ.
ಹ್ಞೂ ಹ್ಞೂ ಸರಿ ಸರ್, ಚೆನ್ನಾಗಿರೋದು. ಹಾಂ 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 ಹಾಂ
ಹಾಕಿ ಹಾಕಿ ಕೆಳಗಡೆ ಹಾಕಿ.
ಅಲ್ಲೇ ಮಾಡ್ಕಲ್ಲ ನೀವು
ತಟ್ಟೆ ಲೋಟ.
ಇದನ್ನ ಏನು ಮಾಡ್ತೀನಿ ಅಂದರೆ ಪ್ಲಸ್ ಮಾಡ್ಕೊತೀನಿ ಮೊದಲು.
ಇನ್. ಹಾಂ ಓಕೆ ಓಕೆ ಓಕೆ.
ಈ ಡಸ್ಟ್ ಇರುತ್ತಲ್ಲ, ಈ ಡಸ್ಟ್ ಇದೆಯಲ್ಲ, ಈ ಡಸ್ಟ್ ಹೋಗಿ ಅದಕ್ಕೆ ಬ್ಲ್ಯಾಕ್ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ. ಈಗ ಬರ್ತಾ ಇದೆಯಲ್ಲ, ಡೆಸ್ಟ್ ಬ್ಲ್ಯಾಕ್ ಆಗ್ತಿದೆ.
ಮೊದಲು ಫುಲ್ ಮೊದಲು ಫಿಲ್ಟರ್ ಇರುತ್ತಲ್ಲ, ಇದರಲ್ಲಿ ಫಿಲ್ ಮಾಡಿರುತ್ತಲ್ಲ ಮೀಡಿಯಾದು ಡಸ್ಟ್ ಇರುತ್ತಲ್ಲ, ಅದು ಹೋಗಿ ಬ್ಲ್ಯಾಕ್ ಆಗುತ್ತೆ.
ಹಾಂ.
ಅದಕ್ಕೆ ಒಂದು ಸತಿ ಕ್ಲಿಯರ್ ಮಾಡಿಬಿಟ್ಟು ನಾವು ವಾಶ್ ಮಾಡಿಬಿಟ್ಟು ಹಾಕ್ಬೇಕು. ಅದನ್ನು ಕಾರ್ಬನ್ ಅಂತ ಅಂತೀವಿ, ಪ್ರೀ ಕಾರ್ಬನ್ನು.
ಹ್ಞೂ ಹ್ಞೂ.
ಸೆಡಿಮೆಂಟಲ್ಲಿ ಏನು ಬರಲ್ಲ. ಟ್ಯಾಂಕ್ ಅದಿದೆಯಲ್ಲ, ಬಿಸಿನೀರು ಥರ ಬರ್ತಾವೆ ನೀರು, ಅದಕ್ಕೆ ಬಿಸಿನೀರು ಬಿಡಬಾರ್ದು ಅಂತದ್ದು.
<laughs>
ಅಲ್ಲ, ಪೈಪ್ ಐತಲ್ಲ, ಈ ಪೈಪಲ್ಲಿ ಈಗ ಅದರಲ್ಲೇ ಬಂದ್ಬಿಡ್ತದೆ.
ಹ್ಞೂ
ಅದು ಇನ್ನೂ ಒಟ್ಟು ಎರಡು ಕಡೆನೂ ಇದು ಬರುತ್ತೋ?
ಇಲ್ಲಿ ಆರೋ ಮಾರ್ಕ್ ಕೊಟ್ಟಿರ್ತಾರೆ, ಹಿಂಗೆ ಹೆಂಗೆ ಕೊಟ್ಟರು ಓಕೆ ಬರುತ್ತೆ.
ಓಕೆ. ಹ್ಞೂ
ಒಟ್ನಲ್ಲಿ ಆರೋ ಮಾರ್ಕ್ ಕೊಟ್ಟಿರೋ ಕಡೆಗೆ ಕೊಡಿ ಅಂತಂದರೆ ಎಲ್ಲೆಲ್ಲಿ ಬಿಚ್ಕೊತಾರೆ ಅಲ್ಲಲ್ಲಿಗೆ ಕೊಟ್ಟರೆ ಮುಗೀತು ಅಷ್ಟೇ ಸರ್ವಿಸ್. ಅಷ್ಟು ಗೊತ್ತಾಗಿಲ್ಲ ಅಂದರೆ ಎಲ್ಲರೂ ಕೇಳ್ಕೊಂಡ್ರೆ ಫೋನ್ ಮಾಡಿದ್ರೆ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಜಿರಳೆ ಹೋಗ್ದಂಗೆ ಯಾವುದು ಕೆಮಿಕಲ್ ಇಲ್ವಾ ನಿಮ್ಮ ಹತ್ರ ಒಳಗಡೆ?
ಹ್ಞೂ ಜಿರಳೆ ಹೋಗಂಗೆ ಏನೂ ಇಲ್ಲ, ಒಂದೆರಡು ಲವಂಗ ಗಿವಂಗ ಇದ್ರೆ ಹಾಕಿ.
ಎಲ್ಲಿ ಅದ್ರೊಳಗೆ ಹಾಕದ?
ಹಾಂ, ಇವಾಗ ತೆಗೆದಿದ್ದೀವಲ್ಲ, ಇವಾಗ ಹಾಕ್ಸ್ಬಿಟ್ರೆ ಮುಗೀತು. ಇದು ಪೋಸ್ಟ್ ಕಾರ್ಬನ್ನು.
ಹ್ಞೂ ಹ್ಞೂ ಹ್ಞೂ. ಇದನ್ನ ಕ್ಲೀನಾಗಿ ಅದು ಮೇಕ್ ಹೋಗುತ್ತೆ.
ಇದು ಮಿನರಲ್ಸ್ ಬಿಡುತ್ತೆ, ಮಿನರಲ್ಸ್ ಆ್ಯಡ್ ಮಾಡುತ್ತೆ ಪ್ಯೂರ್ ವಾಟ್ರಿಗೆ. ಇದನ್ನು ಇಲ್ಲಿಗೆ ಹಾಕ್ಬಾರ್ದು, ಇದನ್ನು ಯಾವಾಗಲೂ ಪ್ಯೂರ್ ವಾಟ್ರಿಗೆ ಕೊಡಬೇಕು.
ಪ್ಯೂರ್ ವಾಟ್ರಿಗೆ ಕೊಡಬೇಕು. ಉಲ್ಟಾ ಕೊಟ್ಟಿದ್ದಾನೆ.
ಅವನು ತಂದಿದ್ದಿಲ್ವನ ಮಿಸ್ಸಾಗಿ ಹಾಕ್ಬಿಟ್ಟು
ಇಲ್ಲ, ಅವತ್ತು ನಾವು ಬಿಚ್ಬಿಟ್ಟಿದ್ದ ನೀರು ಬ್ಲ್ಯಾಕ್ ಆಗುತ್ತಲ್ಲ ಅಂದ್ಬಿಟ್ಟು.
ಅಲ್ಲ, ಅವ್ನು ಕೊಡ್ಬೇಕಾದ್ರೆ ತಪ್ಪು ಕೊಟ್ಟಿದ್ದಾನೆ ಅಂತ.
ಯಾವ್ದೆಲ್ಲ ಕಂಡು ಬಿಚ್ಚಿದ್ದು ಅವನು.
ಹ್ಞೂ, ಸಾಚಿ ಮೇಲ್ಗಡೆದ.
ಅಲ್ಲಿ ಪೈಪ್ ಮಾತ್ರ ಬಿಚ್ಚಿದ್ದು.
ಹ್ಞೂ.
ಅದು ಇವಾಗ ಅಂದ್ರ ಇದ್ರಂಗೆ ಬರೋದು ಇದ್ದಂಗೆ ಅದು ಮಾತ್ರ ಇದು ಮಾಡ್ಬಿಟ್ಟು ಹಾಕಿದ್ದು.
ಇವಾಗ ಬಿಚ್ಕೊಂಡ್ರಲ್ವಾ, ಸೆಡಿಮೆಂಟ್ಸ್ ಆಗುತ್ತೆ, ಸೆಡಿಮೆಂಟ್ಸ್.
ಹ್ಞೂ ಹ್ಞೂ ಹ್ಞೂ.
ಅವತ್ತು ಬಂದ್ಬಿಟ್ಟು ಹೋಗಿ ನಿಮಗೆ ಒಂದು ಸ್ವಲ್ಪ ಅಲ್ಲಿ ಎಮರ್ಜೆನ್ಸಿ ಕೆಲಸ ಇತ್ತು, ಅದಕ್ಕೆ ಓಡ್ಬಿಟ್ಟೆ ಹಿಂಗೆ.
ಹ್ಞೂ.
ನೀರು ಬರ್ತಾ ಇದ್ರೆ ಕುಡಿಯೋಕ್ಕೆ ತೊಂದರೆ ಆಗ್ತಿತ್ತಿಲ್ಲ, ನೀರೇ ಬ್ಲ್ಯಾಕ್ ಆಗೋಯ್ತಲ್ಲ.
ಹ್ಞೂ. ಇಲ್ಲ, ಹುಡುಗರು ಇದ್ಬಿಟ್ರೆ ಪಕ್ಕ ಅವತ್ತೇ ಬಂದ್ಬಿಡ್ತೀವಿ.
ಇವ್ನು ಮಂಗಳೂರಲ್ಲಿ ಒಂದು ಸ್ವಲ್ಪ ಪ್ರಾಜೆಕ್ಟ್ ಇತ್ತು ಅಂದ್ಬಿಟ್ಟು ಹೊಂಟೋಗಿದ್ರಲ್ಲಿ.
ಸ್ವಲ್ಪ ಹುಡುಗರು ಬೇಕು.
ಹ್ಞೂ.
ಇದನ್ನ ಲಾಕ್ ಮಾಡ್ಬೇಕಾದ್ರೆ ಪೂರ್ತಿ ಲಾಕ್ ಮಾಡಬೇಕು.
ಹಾಂ ಹಾಂ ಹಾಂ.
ಹಿಂಗೆ ಪ್ರೆಸ್ ಆದಾಗ ಸೌಂಡ್ ಬರುತ್ತೆ.
ಹ್ಞೂ.
ಅದು ಇದೇನು ಫಿಲ್ಟರ್ ಅಲ್ವಾ ಅದು ಮೇಲ್ಗಡೆದು?
ಅಲ್ಲ, ಮೋಟ್ರ್.
ಅದು UV ಅಂತ, ಅಲ್ಟ್ರಾ ವೈಲೆಟ್ ಅಂತ.
ಹ್ಞೂ
ನಿಮ್ಗೆ ಏನಾದ್ರು ಬ್ಯಾಕ್ಟೀರಿಯಾ ಇದ್ದರೆ ಅದರಲ್ಲೇ ರೆಡ್ಯೂಸ್ ಮಾಡಾಕ್ಬಿಡುತ್ತೆ.
ಹ್ಞೂ.
ಇದ್ರೆಲ್ಲ ಸ್ಟೋರೇಜಾಗ ಅದು ಅದು ನೆಕ್ಸ್ಟ್ ಅದಕ್ಕೆ ಬರೋದು.
ಪ್ಯೂರ್ ವಾಟ್ರೆಲ್ಲ ಅದಕ್ಕೆ ಬರೋದು.
ಯಾವ ಕಂಪ್ನಿ ಹಾಕಿದ್ದಾನೆ?
ಇದು ಇದರಿಂದ ನೀರು ಬರ್ತಾಯಿಲ್ಲ, ಫುಲ್ಲು ರಫ್ ಆಗ್ಬಿಟ್ಟೈತೆ.
ಚೆನ್ನಾಗಿದೆಯಾ? ಅಲ್ಲ, ಕಂಪ್ನಿ ಚೆನ್ನಾಗಿದೆ.
I do you ಇದು ಯಾವ್ದು, ಇದು ಆನ್ಲೈನಲ್ಲಿ ತರ್ಸಾಕ್ತಾರೆ.
ಈ ಸರ್ವಿಸ್ ಮ್ಯಾನು ಫೋನ್ ಮಾಡ್ತಾನೆ ಇರ್ತಾರೆ, ಪಾಲಿಸಿ ಪಾಲಿಸಿ ಕೊಡೋಣ, ಒಂದು ಪಾಲಿಸಿ ಕೊಡೋಣ ಅಂತ.
ಹಾಂ ಹಾಂ.
ಯಾರು ಗೊತ್ತಾ?
ಅದೇ.
ಇಲ್ಲಿ
ಅಜ್ಜ ಅವನು ಹೆಸರು.
ಈ ಸ್ಲಿಪ್ಪರ್ ಅಂಗಡಿ ಇಟ್ಟಿದ್ನಲ್ಲ, ಈ DTM.
ಇಲ್ಲಿ ನೋಡಿ, ಇಲ್ಲಿ ಸಾಲ್ಟು Salt salt.
ಏನು ಎಷ್ಟೊಂದು ಕಟ್ಕೊಂಡಿದೆ. ಹ್ಞೂ ಹ್ಞೂ ಹ್ಞೂ.
ಮನು, ಟ್ಯಾಂಕ್ ಸಿಂಟೆಕ್ಕಿಂದ ಒಂದು ಬೇಬಿ ಫಿಲ್ಟರ್ ಬರಲ್ವಾ?
ಏನಕ್ಕೆ?
ಸಾಫ್ಟ್ನರ್ ಬರುತ್ತೆ. ಸಾಲ್ಟ್ ವಾಟ್ರು, ಹಾರ್ಡ್ ವಾಟರ್ ಇರುತ್ತಲ್ಲ, ಅದನ್ನು ಸಾಫ್ಟ್ ವಾಟ್ರು.
ಅದು ಸಿಗುತ್ತಾ ಬ್ರೋ ನಿಮ್ಮ ಹತ್ರ?
ಹಾಂ, ಸಿಗುತ್ತೆ.
ಸಿಗುತ್ತೆ ತಂದರೆ ಅದು ನಮ್ಗೆ ಕೊಡ್ಕೊಳ್ತೀರ, ನಾನು ಹಾಕ್ತೀನಿ ಇದು.
ಚಿಕ್ಕದು ಮಸ್ ನಿಮಗೆ ಯಾವ ಥರ ಫಿಲ್ಟ್ರ್ ಅಂತ?
ಅಲ್ಲ, ಚೆನ್ನಾಗಿರೋದೇ ಕೊಡಿ.
ಎಷ್ಟಾಗುತ್ತೆ?
ಇದು ಚಿಕ್ಕದು ಫಿಲ್ಟ್ರ್ ಬೇಕಾ? ಈ ಥರದ್ದು?
ಹಾಂ.
ಈ ಥರದ್ದು ಬೇಕಾ?
ಅಲ್ಲ, ಒಟ್ಟಿನಲ್ಲಿ ನೀರು ಪ್ರೆಷರಾಗಿ ಬರಬೇಕು ಒಟ್ಟಿನಲ್ಲಿ ನೀರು.
ಹಾಂ, ರೈಟ್ ಹೇಳಿ ನೀವು.
ಪ್ರೆಷರಾಗಿ ಬರುತ್ತೆ.
ಹಾಂ.
ಸಾಫ್ಟ್ನರು ಹಾಕ್ಸ್ಕೊಂಡ್ರೆ ಸಾಫ್ಟ್ನರ್ ಸಿಲಿಂಡ್ರ್ ಬರುತ್ತೆ ಗೊತ್ತಾ, ಬ್ಲೂ ಕಲರ್ದು?
ನಿಮಗೆ ಏನು ಗೊತ್ತಾ?
ಹ್ಞೂ.
ಒಂದು ಇಷ್ಟೆತ್ರ ಇರುತ್ತೆ.
ಹ್ಞೂ.
ಆ ಥರದ್ದು ಒಂದು ನಾ.